ಅಂತ ದಿಟ್ಟ ಹೆಜ್ಜೆ ಕರ್ನಾಟಕದಲ್ಲಿ ಏನು ಮಾಡ್ತಾ ಇದೆ ಮತ್ತು ಮುಂದೇನು ಮಾಡಬೇಕಾಗಿದೆ ಅನ್ನುವಂಥದ್ದು. ಮಾನವ ಬಂಧುತ್ವ ವೇದಿಕೆಯ ನಿಜವಾದಂಥ ಕಾರ್ಯಚಟುವಟಿಕೆ ಹೇಗಿರಬೇಕು ಅನ್ನುವಂಥದ್ದನ್ನು ಈಗಾಗಲೇ ಅನೇಕ ಚಟುವಟಿಕೆ ಜನರಿಗೆ ಗೊತ್ತಿದೆ. ನಮ್ಮ ವೇದಿಕೆಯ ಪರಮ ಆಶಯವೇ ಎಲ್ಲ ಸಮುದಾಯದ ಶೋಷಿತರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ವೈಚಾರಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಅಭಿವೃದ್ಧಿ ಹೊಂದಬೇಕನ್ನೋದು ಮಾನವ ಬಂಧುತ್ವ ವೇದಿಕೆ ಆಶಯ. ನಮ್ಮನ್ನ ಯಾವ್ಯಾವ ಕಾರಣಕ್ಕೆ, ಜಾತಿಯ ಕಾರಣಕ್ಕೆ, ಧರ್ಮದ ಕಾರಣಕ್ಕೆ, ಪ್ರದೇಶದ ಕಾರಣಕ್ಕೆ, ಭಾಷೆಯ ಕಾರಣಕ್ಕೆ, ಲಿಂಗದ ಕಾರಣಕ್ಕೆ ನಮ್ಮ ಮೇಲೆ ನಿರಂತರ ಹಲ್ಲೆಗಳಾಗಿದ್ದಾವೆ, ಅನ್ಯಾಯಗಳಾಗಿದ್ದಾವೆ. ನಮ್ಮ ಬೆವರನ್ನ ಇನ್ಯಾರೋ ಕುಡಿದು ಆನಂದವಾಗಿ ಬದುಕ್ತದೆ. ಆದರೆ ದುಡಿಯುವ ವರ್ಗದ ಜನ ನಾವು ಅನ್ಯಾಯಕ್ಕೆ ತುತ್ತಾಗಿದ್ದೀವಿ. ಈ ವರ್ಗದ ಜನರನ್ನ ಸಮಗ್ರ ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ಬಹಳ ದೊಡ್ಡ ಪರಮ ಆಶೆ ಇಟ್ಕೊಂಡ್ರು ಈ ಈ ದೇಶದ ಏಕೈಕ ರಾಜಕಾರಣಿ ಸತೀಶ್ ಜಾರಕಿಹೊಳಿ ಅವರು. ಮೊನ್ನೆ ಕೂಡ ನನ್ನ ಜೊತೆಗೆ ಮಾತಾಡ್ಬೇಕಾದ್ರೆ ಹೇಳ್ತಿದ್ರು, ಸಂಘಟನೆ ಹುಟ್ಟಿ ಹತ್ತು ವರ್ಷ ಆಯಿತು, ಇನ್ನೂ ಹತ್ತು ವರ್ಷ ನಾನು ನಿಮಗೆ ಈ ಸಂಘಟನೆಗೆ ಶಕ್ತಿ ಆಗಬಲ್ಲೆ, ಆಮೇಲೆ ಬಂಧುತ್ವದ ಸಂಗಾತಿಗಳನ್ನೇ ಈ ಸಂಘಟನೆ ಶಕ್ತಿ ಆಗಬೇಕು, ಅವರು ಬೆಳೆಸಬೇಕು. ನನ್ನ ಸಮುದಾಯದ ಅರ್ಥಾತ್ ಈ ಶೋಷಿತ ಎಲ್ಲ ಸಮುದಾಯದ ಮಕ್ಕಳುಗಳು ನನ್ನ ಹಾಗೆ ಬೆಳೀಬೇಕು, ನಿನ್ನ ಹಾಗೆ ಬೆಳೀಬೇಕು, ಮುಖ್ಯವಾಹಿನಿಗೆ ಬರಬೇಕು. ಇಂಥ ಉದ್ದೇಶಕ್ಕಂಡೇ ತುಂಬ ರಚನಾತ್ಮಕವಾದಂಥ ಕಾರ್ಯಕ್ರಮಗಳನ್ನು ಮಾನವ ಬಂಧುತ್ವ ವೇದಿಕೆ ನಿರಂತರ ಮಾಡ್ಕೊಂಡು ಬರ್ತದೆ. ಔದ್ಯೋಗಿಕವಾಗಿ ಅಭಿವೃದ್ಧಿ ಆಗಲಿಕ್ಕೆ ಪೂರಕವಾದಂಥ ಚಟುವಟಿಕೆ ಮಾಡ್ತದೆ, ವೈಚಾರಿಕವಾಗಿ ಪೂರಕವಾಗಿ ಕಾರ್ಯಕ್ರಮಗಳು ಮಾಡ್ತದೆ, ಮಹಿಳಾ ಸಬಲೀಕರಣಕ್ಕಾಗಿ ಪ್ರತ್ಯೇಕ ಕಾರ್ಯಕ್ರಮಗಳನ್ನು ಮಾಡ್ತೀವಿ ನಾವು, ವಿದ್ಯಾರ್ಥಿಗಳ ಅಭಿವೃದ್ಧಿಗಾಗಿ ಮಾಡ್ತಿದ್ದೀವಿ, job oriented U K coaching ಕ್ಲಾಸನ್ನು ಮಾಡ್ತೀವಿ. ಈ ಥರದ ಭಿನ್ನ ಭಿನ್ನ ಕಾರ್ಯಕ್ರಮಗಳನ್ನು ಮಾಡ್ತಿದ್ದೀವಿ.
ಬಂಧುತ್ವ ಅನ್ನುವಂಥದ್ದು ಒಂದು ವೇದಿಕೆ ಅಲ್ಲ, ಮಾನವ ಬಂಧುತ್ವ ವೇದಿಕೆ ಹಲವು ವೇದಿಕೆಗಳ ವೇದಿಕೆ ಇದು. ಈ ಮಾನವ ಬಂಧುತ್ವ ವೇದಿಕೆ ಅಂದ್ರೆ ಒಂದಲ್ಲ, ಈಗ ಇಲ್ಲಿ ಇರೋರು ಬೇರೆ ಬೇರೆ ವೇದಿಕೆಯಲ್ಲಿ ಇದ್ದೀವಿ. ನಾನು ರಾಜ್ಯ ಸಂಚಾಲಕನಾಗಿ ಕೆಲಸ ಮಾಡಿದ್ರು ಕೂಡ ಕರ್ನಾಟಕದ ಬೇರೆ ಬೇರೆ ಪ್ರಗತಿಪರವಾದಂಥ ಸಂಘಟನೆಗಳ ಜೊತೆಗೂ ಕೆಲಸ ಮಾಡ್ತೀನಿ. ಪಾಲನೆ ಹೇಳ್ದಂಗೆ ನನ್ನನ್ನು ಎಲ್ಲ ವೇದಿಕೆಯವರು ಕರೀತಾರೆ. ಆರ್ ಎಸ್ ಎಸ್ನ ಕರೆದ್ರು ಹೋಗಿ ಮಾತಾಡ್ತೀನಿ, ನನಗೆ ಅದೇನಿಲ್ಲ. ಇತ್ತೀಚೆಗೆ ರಾಜಕೀಯ ಪಕ್ಷದವರು ಕೂಡ ಕರೀತಿದ್ದಾರೆ. ನಿನ್ನೆ ನಾನು ಯೂನಿವರ್ಸಿಟಿಗೆ ಹೋಗಿದ್ದೆ, ನಾನು ಯಾರೋ ಒಬ್ಬ ಮನುಷ್ಯ ಹೇಳ್ತಿದ್ದ, ಸರ್ ನಮಸ್ಕಾರ ಸರ್, ನೀವು ರಾಜಕಾರಣಿಗಳು ಅಲ್ಲ ಸರ್ ಅಂತಂತೇಳಿ. ಇಲ್ಲೇ ಕಣಯ್ಯ, ನಿನ್ನೆ ನಿಮ್ಗೆ ಎಷ್ಟಿದ್ದೆ ಕಣಪ್ಪ, ರಿಟೈರ್ಡ್ ಆಗಿದೆ ಅಂತಂತೇಳಿ. ಯಾಕೆ ರಾಜಕೀಯ ವೇದಿಕೆಯಲ್ಲಿ ಮಾತಾಡಿದ ತಕ್ಷಣ ರಾಜಕೀಯ ಬಣ್ಣ ಬಂದ್ಬಿಡ್ತು ಅದಕ್ಕೆ. ಆದರೆ ಮಾನವ ಬಂಧುತ್ವ ವೇದಿಕೆ ಈ ಥರದ ಒಂದು ಅಭಿವೃದ್ಧಿಯ ಉದ್ದೇಶವನ್ನು, ಸಂಕಥನವನ್ನು ಇಟ್ಕೊಂಡು ಹೊರಟಿದೆ. ಬಹುಶಃ ನನಗೆ ಇದನ್ನು ಹೇಳ್ಬೇಕಾದ್ರೆ ನಿನ್ನೆ ಮೊನ್ನೆ ಘಟನೆ ಒಂದನ್ನು ಹೇಳಿ ನನ್ನ ಮಾತು ಮುಂದುವರಿಸ್ಬೋದಂತ ಅಂದ್ಕೊಂಡಿದ್ದೆ.
ಏನೋ ವಿಮಾನ ದುರಂತ ಆಯ್ತಲ್ಲ, ವಿಮಾನ ದುರಂತ ಆದ ಮೇಲೆ ಎರಡು ಮೂರು ಸುದ್ದಿಗಳು ಹರಿದಾಡ್ತಿದ್ದಾವೆ. ಒಂದು, ಅಷ್ಟೆಲ್ಲ ಆದರೂ ಭಗವದ್ಗೀತೆ ಸುಡದಂಗೆ ಒಂದು ಕೃತಿ ಸಿಕ್ಕಿದೆ ಅಂತ. ಎರಡನೇದು, ಆ ವಿಮಾನ ನಡೆಸುವ ಚಾಲಕ ಅವನು ಯಾವ ಸಮುದಾಯದನ್ನು ಪತ್ತೆ ಹಚ್ಚಬೇಕಾಗಿದೆ, ಯಾಕಂದ್ರೆ ರಿಸರ್ವೇಶನ್ ಇರುವಂಥವ್ರಿಗೆ ಅವಕಾಶ ಕೊಟ್ಟರೆ ಹಿಂಗಾಗುತ್ತೆ. ಎರಡನೇದು ಅಲ್ಲಿ. ಮೂರನೇದು, ದೇಶದ ಪ್ರಧಾನಿ ಅಲ್ಲಿಗೆ ವಿಸಿಟ್ ಮಾಡ್ತಾರಂದ್ರೆ ಆ ರಾಜ್ಯದ ಮುಖ್ಯಮಂತ್ರಿ, ಗವರ್ನರ್, ಉಳಿದಂಥವ್ರು ಕೂಡ ಅವ್ರ ಜೊತೆಗೆ ಸಾಥ್ ಕೊಡ್ತಾರೆ. ಅವ್ರು ಯಾರೂ ಇಲ್ಲದ ಹಾಗೆ ವಿಮಾನದ ಅಡಿಭಾಗದಲ್ಲಿ ಹೋಗಿ ಫೋಟೋ ಹೊಡೆಸ್ಕೊಂತಾರೆ. ಫೋಟೋ ಹೊಡೆಯುವ ಮನುಷ್ಯ, ಫೋಟೋಗ್ರಾಫರು ಮಕ್ಕಳ ಫೋಟೋ ಹೊಡ್ತಾನೆ. ಸಾವಿನೊಳಗೂ ಸಂಭ್ರಮ ಕೊಡುವ ಒಂದು ಮನೋಧರ್ಮ ಇರುವಂತಹ ಒಬ್ಬ ರಾಜಕಾರಣಿ, ಒಂದು ರಾಜಕೀಯ ಪಕ್ಷ ಒಂದು.
ರಾಜ್ಕಾರ್.
ಎರಡನೇದು, ಒಂದು ದುರಂತದ ನಡುವಿನೂ ಕೂಡ ಈ ಬ್ರಾಹ್ಮಣ್ಯ ತನ್ನ ಬೇಳೆ ಬೇಯಿಸುವ ಪ್ರಯತ್ನವನ್ನ ಮಾಡ್ತದೆ. ಭಗವದ್ಗೀತೆ ಒಂದು ಕೃತಿ ಅದು. ಭಗವದ್ಗೀತೆ ಹೇಳುತ್ತೆ ಶ್ರೇಣೀಕರಣ ಸಾಮಾಜಿಕ ವ್ಯವಸ್ಥೆನ ಡಿಫೈನ್ ಮಾಡುವ ಕೃತಿಗಳಲ್ಲಿ ಅದು ಒಂದು. ಆದ್ರೆ ಭಗವದ್ಗೀತೆಯನ್ನ ಭಗವಂತ ಉಳಿಸ್ತಾನೆ ಅನ್ನೋದಾದ್ರೆ ಒಂದು ಕೃತಿಯನ್ನ, ಒಂದು ಪೇಪರನ್ನ ನೂರಾರು ಜೀವ ಉಳಿಸುವ ಶಕ್ತಿ ಇರ್ಲಿಲ್ಲ ಅವನಿಗೆ. ಉಳಿಸದೇ ಒಂದು ಕೃತಿ ಉಳಿಸುವಂತ ದೇವರು ಇದ್ರೆ ಅಂತ ದೇವರು ನಮ್ಗೆ ಬೇಡ ಬೇಡ. ಮನುಷ್ಯರನ್ನ ಸಾಯಿಸಿ ಒಂದು ಕೃತಿ ಉಳಿಸುವ ಭಗವಂತ ಇದ್ರೆ ಅಂತ ಭಗವಂತ ಯಾರಿಗೆ ಬೇಕಾ? ಒಂದು. ಎರಡನೇದು, ಲಿಂಕ್ ಎಲ್ಲಿ ಮಾಡ್ತಿದ್ದಾರೆ ಅಂತಂದ್ರೆ ರಿಸರ್ವೇಶನ್ ಲಿಂಕ್ ಮಾಡ್ತಿದ್ದಾರೆ. ಈ ಇದು ಒಂದು ಘಟನೆಗೆ ನಾನು ಉದಾಹರಣೆ ಕೊಡ್ತಿದ್ದೇನೆ ಅಷ್ಟೇ. ಇಡೀ ದೇಶವನ್ನ ನಂಜಾಗಿಸ್ತಿದ್ದೀವಿ, ಮೌಢ್ಯವನ್ನ ತುಂಬ್ತಿದ್ದೀವಿ, ಜಾತಿ ಕಲಹವನ್ನ ಹೆಚ್ಚು ಮಾಡ್ತಿದ್ದೀವಿ. ಆದ್ರೆ ಇಂಥದ್ರ ನಡುವೆ ಮಾನವ ಬಂಧುತ್ವ ವೇದಿಕೆ ಎಲ್ಲ ಪ್ರಗತಿಪರ ಸಂಘಟನೆಗಳನ್ನು ಒಟ್ಟುಗೂಡಿಸಿಕೊಂಡು ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ಗೆಳೆಯರು ಹೇಳಿದ್ರು.
ವಿಭಾಗ ಮಟ್ಟದ ಸಂಚಾಲಕರಾಗಿರ್ತಕ್ಕಂಥ ಮಾಲಾಳ ಶಿವರವರೇ ಮತ್ತು ನಮ್ಮ ತಾಲೂಕಿನ ಎಲ್ಲ ಮಾನವ ಬಂಧುತ್ವ ವೇದಿಕೆಯ ಎಲ್ಲ ಹಿರಿಯ ಮುಖಂಡರುಗಳೇ ಮತ್ತು ಎಲ್ಲ ತಾಲೂಕು ಗ್ರಾಮ ಘಟಕದ ಘಟಕದ ಎಲ್ಲ ಸಂಚಾಲಕರೇ, ಎಲ್ಲ ಮುಖ್ಯರುಗಳೇ, ಮತ್ತು ಇಲ್ಲಿ ಮಾನವ ಬಂಧುತ್ವ ವೇದಿಕೆಯ ಎಲ್ಲ ಕಾರ್ಯಕರ್ತರು ಹೌದು, ಅವರು ಪತ್ರಿಕೆಯರು ಹೌದು, ಎಲ್ಲ ಪತ್ರಿಕೆ ಮಾಧ್ಯಮದವರು. ಅವರೇನಪ್ಪ ಅಂದರೆ ಪತ್ರಿಕೆಯಲ್ಲಿ ಭಾಳಷ್ಟು ನಮ್ಮ ತಾಲೂಕಿನಾಗೆ ಎಲ್ಲ ಪತ್ರಿಕೆ ವರದಿಗಾರರು ನಮ್ಮ ಮಾನವ ಬಂಧುತ್ವ ವೇದಿಕೆ ಕಾನ್ಸೆಪ್ಟ್ ಹೊಂದ್ಕೊಂಡಿರೋದ್ರಿಂದ ಅವರೇ ನಮಗಿಂತ ಮುಂಚೆ ಅವರು ಇರ್ತಾರೆ ಇಲ್ಲಿ. ಹಂಗಾಗಿ ನಾವು ಅವ್ರ ಪತ್ರಿಕೆ ಅಂತ ಕನ್ಸಿಡರ್ ಮಾಡಲ್ಲ. ಮತ್ತು ಆಮೇಲೆ ಇಲ್ಲಿ ನಮ್ಮಲ್ಲಿ ಭಾಳ ಜನ ವಕೀಲರು ನಮ್ಮ ಮಾನವ ಬಂಧುತ್ವ ವೇದಿಕೆ ನಮ್ಮ ಸಾಹೇಬ್ರ ಬಗ್ಗೆ ಅಭಿಮಾನ ಅತಿ ಹೆಚ್ಚು ವಕೀಲರುಗಳು ನಮಗೆ ಒಳ್ಳೆ ರೀತಿಯ ಸಹಕಾರವನ್ನು, ಸಲಹೆಯನ್ನು ಕೊಡ್ತಾರೆ. ಅವರೆಲ್ಲ ವಕೀಲರು ಸಮೇತ ನಾವು ವಕೀಲರಾಗಿಲ್ಲ, ಅವರೆಲ್ಲ ಮಾನವ ಬಂಧುತ್ವ ವೇದಿಕೆಯ ಸದಸ್ಯರು ಅಂತ ಒತ್ತಾಯಿಸುವಾಗಿದ್ದಾರೆ. ಹಂಗಾಗಿ ಎಲ್ಲ ಸದಸ್ಯರುಗಳೇ, ಮುಖ್ಯವಾಗಿ ಈಗ ಧನ್ಯಕುಮಾರ್ ಹೇಳಿದಂಗೆ ಸುಮಾರು ಹತ್ತು ವರ್ಷಗಳ ಕಾಲ ನಮ್ಮ ಮಾನವ ಬಂಧುತ್ವ ವೇದಿಕೆಯ ಶುರುವಾಗಿ ಈ ಹತ್ತು ವರ್ಷಗಳಲ್ಲಿ ಬೇರೆ ಯಾರು ಏನೇ ಅಂದ್ಕೋಬೋದು, ಆದರೆ ನಾವು ಒಂದೆಲ್ಲ ಒಂದು ಕಡೆ ಅದೊಂದು ಒಳ್ಳೆ ಅಚೀವ್ ಮಾಡಿದ್ವಿ ಅಂತ ನಮಗೆ ನಂಬಿಕೆ ಇದೆ. ಯಾಕೆಂದರೆ ಬೇರೆ ಬೇರೆ ಸಂಘಟನೆಗಳು ಶುರುವಾಗಿ ಕುಂಟಿಕೆ ಕುಂಠಿತ ಆಗ್ತವೆ, ಒಂದು ಕಡೆ ಅಷ್ಟು ಸಾಧನೆ ಮಾಡೋಕ್ಕಾಗಿಲ್ಲ. ಆದರೆ ನಾವೆಲ್ಲ ಒಂದು ಕಡೆ ಹತ್ತು ವರ್ಷದಲ್ಲಿ ನಮ್ಮ ಈ ಈ ಮಾನವ ಬಂಧುತ್ವ ವೇದಿಕೆಯ ಸಂಸ್ಥಾಪಕರಲ್ಲ ನಮ್ಮ ಸತ್ಯ ಚರ್ಕ ಸಾಹೇಬರು, ಅವ್ರ ಮಟ್ಟಕ್ಕೆ ರೀಚ್ ಆದ್ರೂ ಬೇರೆ ಕಂಪೇರ್ ಮಾಡ್ಕೊಂಡು ನಾವು ಸ್ವಲ್ಪ ಒಂದು ಮಟ್ಟಕ್ಕೆ ಇದೀವಿ ಅಂತೇಳಿ ಅದೊಂದು ಖುಷಿ ಇದೆ. ಆದರೂ ಸಹ ನಾವು ಈ ಒಂದು ಸ್ಲೋ ಆಗಬಾರ್ದು. ಏಕೆಂದರೆ ಸಂಸ್ಥಾಪಕ ನಮ್ಮ ಅಧ್ಯಕ್ಷರು ಏನಿದ್ದಾರೆ ನಮ್ಮ ಸಾಹೇಬರು, ಅವರ ಕನಸು ಏನಿದೆ ಅವ್ರದ್ದು ಬರೀ ಹತ್ತು ವರ್ಷದ್ದು, ಐದು ವರ್ಷದ್ದು, ಹದಿನೈದು ವರ್ಷದ್ದಲ್ಲ, ಲಾಂಗ್ ಟರ್ಮ್ ಕನಸು ಅವ್ರದ್ದು. ನಮ್ಮ ತರುವಾಯ ಸಹ ಈ ಸಂಘಟನೆ, ಈ ಸಂಸ್ಥೆ ಉಳಿಬೇಕು, ಈ ದೇಶದಲ್ಲಿರ್ತಕ್ಕಂಥ ಶೋಷಿತ ಸಮಾಜಗಳಿಗೆ ನ್ಯಾಯ ಸಿಗಬೇಕು, ಶೋಷಿತ ಸಮಾಜಗಳು ಮರೆತಿರ್ತಕ್ಕಂಥ ವಿಷಯವನ್ನು ಪ್ರಸ್ತುತಪಡಿಸ್ಬೇಕು, ವಿಷಯವನ್ನು ತಿಳ್ಕೊಂಡು ಮುಂದೆ ಸಾಕ್ತಕ್ಕಂಥದ್ದು ಆಗ್ಬೇಕು ಅನ್ನೋ ಕಾರಣಕ್ಕಾಗಿಯೇ ಈ ಸಂಸ್ಥೆಯನ್ನು ಹುಟ್ಟಾಕಿದ್ದಾರೆ. ಅದನ್ನು ನಾವು ತಿಳುವಳಿಕೆ ಇದನ್ನು ಪ್ರತಿಯೊಂದು ಊರೂರಿಗೆ, ಪ್ರತಿಯೊಂದು ಮನೆ ಮನೆಗೆ ತೆಗೆದುಕೊಂಡು ಹೋಗಿ ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಏಕೆಂದರೆ ಇವತ್ತಿನ ದಿನ ಎಲ್ಲ ಸುಳ್ಳಿನ ಮೇಲೆ ಹೋಗ್ತಾ ಇದೆ. ಅದನ್ನೆಲ್ಲ ನಾವು ಕೇಳ್ಕೊಂಡು ಸುಮ್ಮನೆ ಇದ್ದೀವಿ. ನಾವು ಮಾತಾಡ್ತೀವಿ. ನಾವು ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರು, ಶಾಹುಜಿ ಮಹಾರಾಜು, ಸಾವಿತ್ರಿಬಾಯಿ ಫುಲೆ ದಂಪತಿಗಳು, ಇಂಥೆಲ್ಲ ದಾರ್ಶನಿಕರ ವಿಷಯಗಳನ್ನು ನಾವು ಕೇಳ್ತೀವಿ. ಆದರೆ ನಾವು ಪಕ್ಕದಲ್ಲಿ ಹೇಳಿ ಅದನ್ನು ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿಲ್ಲ. ಇವತ್ತೆಲ್ಲ ಒಂದು ಕಡೆ ಯುವ ಪೀಳಿಗೆ ಭಾಳಷ್ಟು ಕೆಟ್ಟ ದಾರಿಗೆ ಹೋಗ್ತಾ ಇದೆ. ಆ ಯುವ ಪೀಳಿಗೆಯನ್ನು ತೆಗೆದುಕೊಂಡು ಬಂದು ಈ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಅವರಿಗೆ ತಿಳಿಸ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಇಲ್ಲಾಂದರೆ ಅದು ಸುಳ್ಳು ಸುಳ್ಳು ಭಾಳಷ್ಟು ತಿರುಗಾಡ್ತಾ ಇತ್ತು, ಅದು ಸತ್ಯ ಬಚ್ಕೊಂಡ್ಬಿಡುತ್ತೆ ಅದು. ಹಾಗಾಗಿ ನೋಡ್ರಿ, ಇವತ್ತಲೆ ಎಲ್ಲೊಂದು ಕಡೆ ಈ ಬಸವಣ್ಣನ ಯಾರೇ ಇವ್ರಿಗೆ ಹೋಲಿಸ್ತಿದ್ದಾರೆ, ಜೊತೆಗೆ ಫೋಟೋ ಇಡ್ಬೇಕಂತ ರೇಣುಕಾಚಾರ್ಯ. ಎಂತ ದೊಡ್ಡ ದುರಂತ ಇದನ್ನು ಹೇಳಕ್ಕೆ ಯಾರಿಗೂ ಧೈರ್ಯ ಇಲ್ಲ. ಅಲ್ಲ, ಅವು ಅದು ಬ್ಯಾಡನ್ನ ಕಾರಣಕ್ಕಾಗಿನೇ ಬಸವಣ್ಣ ಈ ಹೊರಗಡೆ ಬಂದು ಇಷ್ಟೆಲ್ಲ ಕಷ್ಟಬಿದ್ದು ಇಷ್ಟೆಲ್ಲ ಜನರಿಗೆ ಚಿಂತೆ ಇದು ಮಾಡಿದ್ದಾರೆ. ಆದರೆ ಎಲ್ಲೊಂದು ಕಡೆ ಈ ಬಸವಣ್ಣನ ದೂಕಿದಂತರು, ದಬ್ಬಿದಂತರು, ತುಳಿದಂತರು, ಸಾಯಿಸಿದಂತರು ಇವತ್ತು ರೇಣುಕಾಚಾರ್ಯ ಹೋಲಿಸಿ ಮತ್ತೆ ಕೋರ್ಟ್ಗೆ ಹೋಗ್ಬೇಕಂತ ಹೇಳ್ತಾರೆ. ಯಾಕಂದ್ರೆ ರೇಣುಕಾಚಾರ್ಯನ ಜನಿತರಕ್ಕಾಗಿನೇ ಬಸವಣ್ಣ ಫೋಟೋ ಕೇಳ್ತಾರೆ ಅವರು. ಇದನ್ನ ನಾವು ಇಂಥವೆಲ್ಲ ಹೇಳಿದ್ರೆ ನಾವು ಮತ್ತೆ ನಾವು ಮುಂದೆ ನಾವು ಮುಂದೆ ಕಷ್ಟ ಆಗುತ್ತೆ ನಮಗೆಲ್ಲ. ಮತ್ತೆ ನಮಗೆ ಪರಕೆ ಮತ್ತು ಚೆಂಬು ಹಿಡ್ಕೋಬೇಕಾಗತ್ತೆ ನಮ್ಮ ಮುಂದೆ, ಆ ಟೈಪ್ ಆಗುತ್ತೆ. ಭಾಳ ಸಲ ಗೊತ್ತಿಲ್ಲ. ಅದಕ್ಕೆ ನಮ್ಮ ಮಾನವ ವೇದಿಕೆ ಏನು ಬೇರೆಲ್ಲ ಮನೆ ಮನೆಗೆ ತಂದೋಗಿ ಏನೋ ಸುದ್ದಿ ಮುಟ್ಟಿಸಲ್ಲ, ಅದನ್ನು ನಾವು ಮನೆ ಮನೆಗೆ ಬುದ್ಧ ಬಸವ ಅಂಬೇಡ್ಕರ್ ಫೋಟೋ ತಂದು ಮುಟ್ಟಿಸೋಂಥ ಕೆಲಸವನ್ನು ಮಾಡಿದ್ರೆ ಮಾತ್ರ.
ವಿಶ್ವಕ್ಕೆ ಶಾಂತಿಯ ಸಂದೇಶವನ್ನು ಸಾರಿರ್ತಕ್ಕಂಥ ಭಗವಾನ್ ಗೌತಮ ಬುದ್ಧ ಹಾಗೂ ಈ ಭಾರತದಂತಹ ಒಂದು ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಜಾತಿಯನ್ನು ಹೋಗಲಾಡಿಸಲಿಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಅಪ್ರತಿಮವಾಗಿ ಹೋರಾಟ ಮಾಡಿರ್ತಕ್ಕಂಥ ಮತ್ತು ಜಾತಿ ವ್ಯವಸ್ಥೆಯನ್ನು ಹೋಗಲಾಡಿಸಲಿಕ್ಕೆ ಪಟ್ಟಭದ್ರ ಹಿತಾಸಕ್ತಿಗಳ ವಿರೋಧವನ್ನು ಕಟ್ಟಿಕೊಂಡು ವಿಜಯನ ಆಸ್ಥಾನದಲ್ಲಿ ಸಮಾನತೆಯನ್ನು ಸಾರಿರ್ತಕ್ಕಂಥ ಬಸವಣ್ಣನವರ ವೈಚಾರಿಕತೆಯ ಒಂದು ತತ್ವದಡಿಯಲ್ಲಿ ಹಾಗೂ ಶಿಕ್ಷಣವೇ ಸಮಾಜದ ಪರಿವರ್ತನೆಯ ಒಂದು ಮೆಟ್ಟಿಲು, ಶಿಕ್ಷಣದಿಂದ ಮಾತ್ರ ಸಮಾಜ ಪರಿವರ್ತನೆ ಆಗಲಿಕ್ಕೆ ಸಾಧ್ಯ ಅಂತೇಳಿ ಹೇಳಿ ಭಾರತದಲ್ಲಿರ್ತಕ್ಕಂತಹ ಮುನ್ನೂರ ತೊಂಬತ್ತೈದು ಜಾತಿ ಉಪಜಾತಿಗಳನ್ನ ಮತ್ತು ನೂರ ಇಪ್ಪತ್ತೆರಡು ಭಾಷೆ ಮಾತನಾಡ್ತಕ್ಕಂತಹ ಜನಗಳನ್ನ ಭಾರತದಲ್ಲಿರ್ತಕ್ಕಂಥ ಆಗ್ನೇಯದಿಂದ ಈಶಾನ್ಯದವರೆಗೂ, ಪೂರ್ವದಿಂದ ಪಶ್ಚಿಮದವರೆಗೂ ಎಲ್ಲರನ್ನ ಒಂದುಗೂಡಿಸಲೇಬೇಕು ಅಂತೇಳಿ ಈ ಭಾರತಕ್ಕೆ ಸಂವಿಧಾನ ಬಂದಿರತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು, ಸಂವಿಧಾನದ ಆಶಯಗಳನ್ನು ತಿಳಿಸಿಕೊಡುವ ಸಲುವಾಗಿ ಹುಟ್ಟಿರ್ತಕ್ಕಂಥ ಒಂದು ಮಹಾನ್ ಚಳುವಳಿ ಈ ಮಾನವ ಬಂಧುತ್ವ ವೇದಿಕೆ.
ಸಾವಿರಾರು ವರ್ಷ ಕಳೆದರು ಸವೆಯದಂತ ಸಾಧನೆಯ, ಸಾವಿರಾರು ವರ್ಷ ಕಳೆದರು ಸವೆಯದಂತ ಸಾಧನೆಯ, ಹಗಲಿರುಳು ಪರಿಹರಿಸಿ ಬಹುಜನರ ವೇದನೆಯ, ಹಗಲಿರುಳು ಪರಿಹರಿಸಿ ಬಹುಜನರ ವೇದನೆಯ, ಆಳರ ಜನಿಗೆ ಮಾದರಿಯಾದ ರಾಜ ಯೋಗಿಯ ಮರೆದೋದುಂಟೇ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ರಾಜೋಚಿತ ವಿದ್ಯೆಯ ಕಲಿತು ತತ್ವಜ್ಞಾನಿಯಾಗಿ ಆಡಳಿತ ಸೂತ್ರ ಹಿಡಿಯುತ್ತ ಸ್ವತಂತ್ರ ರಾಜರಾಗಿ, ರಾಜೋಚಿತ ವಿದ್ಯೆಯ ಕಲಿತು ತತ್ವಜ್ಞಾನಿಯಾಗಿ, ಆಡಳಿತ ಸೂತ್ರ ಹಿಡಿಯುತ್ತ ಸ್ವತಂತ್ರ ರಾಜರಾಗಿ, ನವ ಮೈಸೂರಿನ ನಿರ್ಮಾತೃಗಳಾಗಿ, ನವ ಮೈಸೂರಿನ ನಿರ್ಮಾತೃಗಳಾಗಿ, ನಾಡು ನುಡಿಗೆ ಬಹುಜನರ ಏಳಿಗೆಗೆ ಜೀವ ಕೊಟ್ಟ ಮುಡಿಬಿಟ್ಟ ರಾಜದೊರೆಯ ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ಮನುವಾದವ ಮಟ್ಟ ಹಾಕಲು ದಿಟ್ಟ ಕಾನೂನುಗಳ ಮಾಡಿ, ಗೆಜ್ಜೆ ಪೂಜೆ ದೇವದಾಸಿಯಂತ ಅನಿಷ್ಟ ಪದ್ಧತಿಗಳ ದೂಡಿ, ಸರ್ವ ಜನಾಂಗಕ್ಕೂ ಶಿಕ್ಷಣ ನೀಡಿ ಮನುವೆಂಬ ಬೆಳಕನ್ನು ಮನೆ ಮನೆಗೂ ಬೆಳಕನ್ನು ನೀಡಿದ ಜನರ ಏಳಿಗೆಗೆ ಜೀವ ಮುಡಿಪಿಟ್ಟ ರಾಜ ಋಷಿಯ ದೊರೆಯ ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ, ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ಕಲೆ ಸಾಹಿತ್ಯ ಸಂಸ್ಕೃತಿಗಾಗಿ ಕೊಡುಗೆ ನೀಡಿದ ಕೊಡುಗೈದಾನಿ, ಕಲೆ ಸಾಹಿತ್ಯ ಸಂಸ್ಕೃತಿಗಾಗಿ ಕೊಡುಗೆ ನೀಡಿದ ಕೊಡುಗೈದಾನಿ, ಕನ್ನಂಬಾಡಿಯ ಕಟ್ಟೆಯ ಸಾಕ್ಷಿ ನಿಮ್ಮ ಸಾಧನೆಗೆ ಜೀವನಾಡಿ.
ಅಂತ ಆಚರಣೆ ಮಾಡಿದ್ವಿ. ಎಲ್ಲ ಗ್ರಾಮಗಳ ಗ್ರಾಮಗಳಲ್ಲೂ ಕೂಡ ನಾವು ಆ ವಿಚಾರವನ್ನು ತಿಳಿಸ್ತಾ ಬಂದ್ವಿ. ಏನು ಬಸವ ಪಂಚಮಿ ಅಂತ ಏನಿದೆ, ನಾವು ಹಳ್ಳಿಯಲ್ಲಿ ಹೋದಾಗ ಸಿದ್ದನಹಳ್ಳಿ ಹೋದಾಗ ನಮ್ಮ ಇಂದ್ರಾಗ್ತಾರೆ ಕೇಳಿದ್ವಿ, ನಾನು ನಮ್ಮ ನಮ್ಮೂರಲ್ಲಿ ನಿಮ್ಮೂರಲ್ಲಿ ನಾವು ಸ್ಕೂಲಲ್ಲಿ ಬಂದು ಏನು ಬಸವ ಪಂಚಮಿ ಮಾಡ್ತಾಯಿದ್ವಿ, ಕುತ್ತಿಗೆ ಹಾಲು ಒಯ್ತಕ್ಕಂಥ ಪದ್ಧತಿ ಬೇಡ, ಅದನ್ನು ಮಕ್ಳಿಗೆ ಕೊಡೋಂಥ ಒಂದು ಪೌಷ್ಟಿಕ ಅದ್ರ ಬಗ್ಗೆ ವಿಚಾರ ತಿಳಿಸ್ಬೇಕಂದಾಗ, ನಾನು ನಮ್ಮೂರಲ್ಲಿ ಭಾಳ ಇರುತ್ತೆ, ಹೆಂಗೆ ಮಾಡ್ತೀರಿ ಊರಾಗ ಬಂದಾಗ ಹಳ್ಳಿಯಾಗ ಅಂದಾಗ, ಏನಿಲ್ಲ ಅದೇನಿಲ್ಲ, ಅವ್ರು ದೇವ್ರ ಪಾಡಿಗೆ ಅವ್ರು ಮಾಡ್ಕೊಂಡು ದೇವ್ರ ಪೂಜೆನ, ದೇವ್ರ ಪೂಜೆ ದೇವ್ರ ಹೆಸರಲ್ಲಿ ಧರ್ಮದ ಹೆಸರಲ್ಲಿ ಅವ್ರು ಆರ್ಥಿಕವಾಗಿ ನಷ್ಟ ಉಂಟಾಗೋದು ಬೇಡ ಅಂತ ಏನು ಪೌಷ್ಟಿಕಾಂಶ ಇರ್ತಕ್ಕಂಥ ಹಾಲನ್ನು ಮಕ್ಳಿಗೆ ಕೊಡುವಂಥ ಒಂದು ತಿಳುವಳಿಕೆ ಒಂದು ಕಾರ್ಯಕ್ರಮ ಅಂದಾಗ ಅವ್ರ ಊರಿಗೆ ಹೋದಾಗ ನಾವು ಯಶಸ್ವಿಯಾಗಿ ಅವ್ರ ಊರಲ್ಲಿ ಕಾರ್ಯಕ್ರಮ ಮಾಡಿದ್ವಿ. ಅದಕ್ಕೆ ಸಹಕಾರ ಕೂಡ ಅದು ಕೊಟ್ಟರು. ಹಾಗಾಗಿ ಅಂಥ ಕಾರ್ಯಕ್ರಮ ಕೂಡ ನಾವು ಭಾಳಷ್ಟು ಕಾರ್ಯಕ್ರಮ ಮಾಡಿದ್ವಿ. ನಮ್ಮ ಏನು ನಮ್ಮ ರಾಜ್ಯ ಸಮಿತಿ ನಿರ್ದೇಶನಂತೆ ನಮ್ಮ ತಾಲೂಕಲ್ಲಿ ಯಾವ ಜಾತಿ ವರ್ಗ, ಯಾವ ಅಧ್ಯಕ್ಷರು ಮತ್ತು ಯಾವ ಒಂದು ಜಾತಿ ಯಾವ ಪಕ್ಷದ ಪರವಾಗಿದೆ, ಯಾವ ಇನ್ನೊಂದು ಪರವಾಗಿದೆ ಅನ್ನೋದು ಒಂದು ಸಮೀಕ್ಷೆಯನ್ನು ಕೊಟ್ಟಿದ್ರು. ನಾವಿಡೀ ನಮ್ಮ ತಾಲೂಕಲ್ಲಿ ಸುಮಾರು ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ನಾವು ಚಿಕ್ಕಸಮರು ಫಲಾನುಭವಿಗಳು ಸೇರ್ಕೊಂಡು ನಮ್ಮ ಸಂಗಡಿಗರು ಸಣ್ಣಬಣ್ಣ ಮತ್ತು ನಾಗೇಶ್ ತಿಪ್ಪೇಶಿ ಇವರೆಲ್ಲ ಸೇರ್ಕೊಂಡು ಮಾಡಿದಾಗ.
ಇರ್ತಕ್ಕಂಥ ಎ we are ನೇತೃತ್ವದಲ್ಲಿ ಕರೆದಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಇದೊಂದು ಶ್ಲಾಘನೀಯ. ಮುಂದಿನ ದಿನಮಾನಗಳಲ್ಲಿ ನಾವೇನು ಸಂಘಟಕರಿದ್ದೀವೋ, ನಮ್ಮ ವಿಚಾರ ವೈಚಾರಿಕ ವಿಚಾರಗಳು ಎಲ್ಲ ಒಂದು ಕಡೆ ತಾಂದೋಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಇವತ್ತು ಮೌಢ್ಯತೆ ಕಂದಾಚಾರಗಳು, ಆಚರಣೆಗಳು ಬಹಳ ಎದ್ದು ಕಾಣ್ತದವೆ. ಇವತ್ತು ಮನುಷ್ಯ ಅಂತರಿಕ್ಷದಲ್ಲಿ ಪಾದಾರ್ಪಣೆ ಮಾಡುವಂತ ಕಾಲಘಟ್ಟದಲ್ಲೂ ಕೂಡ ಎಲ್ಲ ಒಂದು ಕಡೆ ಕಂದಾಚಾರಗಳು, ಮೌಢ್ಯ ವಿಚಾರಗಳು ಇವತ್ತು ಮತ್ತೆ ಮತ್ತೆ ಪುನರಾವರ್ತನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕಾಣ್ತಾ ಇದ್ವಿ. ಮಹಿಳೆಯರಲ್ಲಿರ್ಬೋದು, ಆಮೇಲೆ ಯುವಕರಲ್ಲಿರ್ಬೋದು, ಅನೇಕ ಏನೋ ಜಿಡ್ಡುಗಟ್ಟಿದ ಮನಸ್ಥಿತಿ, ಏನೋ ಮನುಸ್ಮೃತಿ ವಿಚಾರಗಳು ಇವತ್ತೆಲ್ಲ ಒಂದು ಕಡೆ ನಮ್ಮನ್ನ ದಾಳಿ ಮಾಡ್ತದವೆ, ಮತ್ತೆ ಮತ್ತೆ ಪುನಃ ನಮ್ಮನ್ನ ಆ ಒಂದು ಮೌಢ್ಯತೆಗೆ ಒಳಪಡಿಸ್ತದವೆ. ಆ ನಿಟ್ಟಿನಲ್ಲಿ ಜಾರಕಿಹೊಳಿ ಸಾಹೇಬರ ನೇತೃತ್ವದಲ್ಲಿ ಬೃಹತ್ತಾದ ಒಂದು ರಾಜ್ಯದಲ್ಲಿ ಎರಡನೇ ಅಂಬೇಡ್ಕರ್ ಅಂತ ಕರಿಬಹುದು ನಾವು. ಬುದ್ಧ, ಬಸವ, ಅಂಬೇಡ್ಕರ್ ಚಿಂತನೆಗಳನ್ನ ಇಟ್ಕೊಂಡು ಈ ದೇಶದಲ್ಲಿ ಏನು ಅಂಬೇಡ್ಕರ್ ಆಶಯಗಳನ್ನ ಇಟ್ಕೊಂಡು ಅಂಬೇಡ್ಕರ್ ಚಿಂತನೆಗಳನ್ನ, ಸರ್ಕಾರದ ಆಶಯಗಳನ್ನ ಏನೋ ಯಥಾವತ್ತಾಗಿ ಜಾರಿ ಮಾಡಬೇಕು. ಆಳುವ ಸರ್ಕಾರಗಳು, ಶೋಷಿತರು, ಸಮುದಾಯಗಳು, ಅಬಲೆಯರು ಎಲ್ಲರಿಗೂ ಕೂಡ ನ್ಯಾಯ ಸಮ್ಮತವಾದ ಹಕ್ಕುಗಳು ಸಿಗ್ಬೇಕು, ಮೌಢ್ಯ ಕಂದಾಚಾರಗಳು ದೂರ ಆಗಬೇಕು ಅಂತ ಏನು ಬುದ್ಧ, ಬಸವ, ಅಂಬೇಡ್ಕರ್ ಸಮಾನತೆ ಸಾರಿದ್ರು. ಆ ನಿಟ್ಟಿನಲ್ಲಿ ನಿಜಕ್ಕೂ ಕೂಡ ನಮ್ಮ ಜಾರಕಿಹೊಳಿ ಸಾಹೇಬ್ರ ನೇತೃತ್ವದಲ್ಲಿ ಬೃಹತ್ ಚಳವಳಿ ಮತ್ತೆ ನಾವು ಕೂಡ ಪ್ರಥಮದಲ್ಲಿ ಇದು ಒಂದು ಆರಂಭವಾದಾಗ ಪಾಲಣ್ಣರ ಜೊತೆಗೆ ಬೆಳಗಾವಿಯಲ್ಲಿ ಬೆಳಗಾವಿಯಲ್ಲಿ ನಡೀತಕ್ಕಂತ ಒಂದು ಏನು ಎಣ ಸುಡುವ ಒಂದು ಅಲ್ಲೇ ಊಟ ಅಲ್ಲೇ ಕಾರ್ಯಕ್ರಮವನ್ನು ನೋಡಿ ನಾವೆಲ್ಲ ಬದಲಾವಣೆ ಆಗಿದೆ. ಮೂಲಭೂತವಾಗಿ ನಾವು ನಾವು ಜಾರಕಿಹೊಳಿ ಸಾಹೇಬ್ರ ಫೌಂಡೇಶನ್ ಇತ್ತೀಚಿನ ದಿನಗಳಲ್ಲಿ ಬಹಳ ಎಮರವಾಗಿ ಬೆಳೀತದೆ. ಇಂಥ ನಾಯಕರು ಕೂಡ ಇಂಥ ನಾಯಕರು ಕೂಡ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆದ್ರೆ ಈ ದೇಶದಲ್ಲಿ ಮೌಢ್ಯತೆ, ಅಂಧಕಾರ ಏನು ನಮ್ಮ ಕೆಲವು ನಾವು ವಿರೋಧವನ್ನ ಮತ್ತೆ ಮತ್ತೆ ಅವನ ಪರ್ಯಾಯ ಚಳವಳಿಗಳು ಆರಂಭ ಮಾಡುವ ಮೂಲಕ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಮುಂಚೂಣಿ ಒಂದು ಸಂಘಟನೆ ಆಗಲಿದೆ. ಮಾನವ ಬಂಧುತ್ವ ವೇದಿಕೆ ಮಾನವ ಮಾನವ ನಡುವೆ ಬೆಸುಗೆಯನ್ನು ಬೆಸತಕ್ಕಂತ ಸಂಘಟನೆ ನಿಜಕ್ಕೂ ಕೂಡ ಇದು ದೇಶದಲ್ಲಿ ಎಮ್ಮರವಾಗಿ ಬೆಳೀತಕ್ಕಂಥ ಆಶಾಭಾವನೆ ವ್ಯಕ್ತಪಡಿಸ್ತಾ ನಾವೇನು ನೇತೃತ್ವದಲ್ಲಿ ಎ ವಿ ಆರ್ ನೇತೃತ್ವದಲ್ಲಿ ಒಂದು ಸಭೆ ಕರೆದಿದ್ವು. ಗ್ರಾಮೀಣ ಪ್ರದೇಶಗಳಿಗೆ ಇವತ್ತು ಏನು ಕಂದಾಚಾರಗಳ ಮೌಢ್ಯತೆಗಳನ್ನ ಅನೇಕ ಕಂದಾಚಾರಗಳು ಆಚರಣೆ ಮಾಡುವ ನಿಟ್ಟಿನಲ್ಲಿ ಅವರಿಗೆ ಜಾಗೃತಿಯನ್ನು ಮೂಡಿಸುವ ನಿಟ್ಟಿನಲ್ಲಿ ತಿಳುವಳಿಕೆ ಮತ್ತು ಕಾರ್ಯಾಗಾರವನ್ನು ಆರಂಭ ಮಾಡುವ ಮೂಲಕ ಮತ್ತಷ್ಟು ವಿಚಾರಗಳನ್ನ ತಾಂಡ್ ತೆಗೆದುಕೊಂಡು ಹೋಗುವ ನಿಟ್ಟಿನಲ್ಲಿ ಚಿಂತನೆ ಮಾಡುವ ಮೂಲಕ ನನಗೆ ಕೂಡ ಮಾತಾಡಲಿಕ್ಕೆ ಅವಕಾಶ ಎಲ್ಲ ಮಾನವ ಬಂಧುತ್ವ ವೇದಿಕೆಯ ಸಂಚಾಲಕರು, ಹಿರಿಯರು, ಕಿರಿಯರು, ಸ್ನೇಹಿತರು, ಆತ್ಮೀಯರು, ವಕೀಲರು, ಪತ್ರಕರ್ತರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಕರ್ನಾಟಕ, ಜೈ ಹಿಂದ್.